ಹೆಸರು ವಿಜಯ ಕುಮಾರ್ ಕಿಳಿಕೇತರ್ ಅಂತ, ನನ್ನೂರು ಬೆಳಗಾವಿ. ಈ ಒಂದು ಸಂದರ್ಭದಲ್ಲಿ ಇಂತಹ ಒಂದು ಸಾಂಸ್ಕೃತಿಕ ನಗರಿ, ಅರಮನೆಯ ನಗರಿ ಹಾಗೂ ನಮ್ಮೆಲ್ಲ ಕರ್ನಾಟಕದ ಎಲ್ಲ ಜನರ ಅಚ್ಚುಮೆಚ್ಚಿನ ನಗರಿ ಇದು. ಬಾಲ್ಯತನದಿಂದ ನಾವು ಈ Mysore ಝೂ, ಈ ಅರಮನೆಯನ್ನು, ಆಮೇಲೆ ಇಲ್ಲಿರ್ತಕ್ಕಂಥ ಕಲಾ ಸೌಂದರ್ಯವನ್ನು, ಆಮೇಲೆ ಉದ್ಯಾನವನಗಳನ್ನು ನೋಡುತ್ತಾ ಆನಂದ ಪಡುತ್ತಾ ಬೆಳೆದಿದ್ದೇವೆ. ಇಂತಹ ಒಂದು ಸುನಗರಿಯಲ್ಲಿ ಅತ್ಯಂತ ಸಾಂಸ್ಕೃತಿಕ ಪರಂಪರೆಯನ್ನು ಉಳ್ಳಂಥ ಈ ನಗರಿಯಲ್ಲಿ ಈ ಆಯೋಜನೆ ಮಾಡಿದಂಥ ಈ ಸಂದರ್ಭದಲ್ಲಿ ನನಗೆ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸ್ಪಾರ್ಕ್ ಅಕಾಡೆಮಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಒಂದು ಮಠ ಮಠ ಮಧ್ಯಾಹ್ನ ಒಂದು ಸಮುದ್ರದ ದಂಡೆ, ಸೂರ್ಯ ಫಳಫಳ ಹೊಳಿತಾ ಇದ್ದಾನೆ. ಆ ಸೂರ್ಯನ ಆ ಕಿರಣಗಳು ಆ ಸಮುದ್ರದ ದಂಡೆಯಲ್ಲಿ ಇರ್ತಕ್ಕಂಥ ಆ ಮರಳಿನ ಮೇಲೆ ಬೀಳ್ತಾ ಇವೆ. ಆ ಮರಳು ಎಲ್ಲ ಬಂಗಾರದ ವರ್ಣದಿಂದ ಹೊಳಿತಾ ಇದೆ. ಸುಂದರವಾದಂಥ ವಾತಾವರಣ, ನೀಲಿ ಸಮುದ್ರ ತೆರೆಗಳು, ಭೋರ್ಗರೆಯುತ್ತಿರುವಂಥ ಆ ತೆರೆಗಳು, ಅತ್ಯಂತ ಸುಂದರವಾದ ವಾತಾವರಣ. ಇಲ್ಲಿ ಒಬ್ಬ ಮನುಷ್ಯ ಇದ್ದವನು ಸಾಕಷ್ಟು ಕೆಲಸ ಮಾಡಿ ತನ್ನ ಬೇಜಾರನ್ನು ಕಳೆದುಕೊಳ್ಳಲಿಕ್ಕೆ ಆ ಸಮುದ್ರದ ದಂಡೆಗೆ ಬರ್ತಾನೆ. ಆ ಸಮುದ್ರವನ್ನು ನೋಡಿ, ಆ ಸಮುದ್ರ ರಾಜನ ಆ ವೈಭವವನ್ನು ನೋಡಿ, ಆ ಸಮುದ್ರದ ರಾಜನ ಒಂದು ಆ ನೀರಿನಲ್ಲಿ ಈಜುತ್ತಾನೆ. ತನ್ನ ಎಲ್ಲ ನೋವನ್ನು, ಕಷ್ಟವನ್ನು, ತನ್ನ ಒಂದು ತೊಂದರೆಗಳನ್ನು, ತನ್ನ ಶಾರೀರಿಕ ಆಯಾಸವನ್ನು ಪರಿಹರಿಸ್ಕೊಳ್ತಾನೆ. ಪರಿಹರಿಸ್ಕೊಂಡ ನಂತರ ಆ ಮನುಷ್ಯ ಇದ್ದವನು ಅದೇ ರೀತಿ ತಿರುಗಾಡುತ್ತಾ ತಿರುಗಾಡುತ್ತಾ ಮುಂದ್ಗಡೆ ಹೋಗ್ತಾನೆ. ಅಲ್ಲೊಂದು ಗವಿ ಇರ್ತದೆ. ಆ ಗವಿಯಲ್ಲಿ ಅವನು ಹೋಗ್ತಾನೆ. ಅಲ್ಲಿ ಹೋಗಿ ಆ ನೆರಳು ಇರ್ತದೆ. ಆ ನೆರಳನ್ನು ನೋಡಿ ಅಲ್ಲಿ ಒಂದೆರಡು ಗಂಟೆ ಆರಾಮಾಗಿ ಮಲಗ್ತಾನೆ. ಮಲಗಿದ ನಂತರ ಅವನಿಗೆ ತನ್ನೆಲ್ಲ ಆಯಾಸ ಪರಿಹಾರ ಆಗ್ತದೆ. ಒಮ್ಮೆಲೆ ಎಚ್ಚರ ಆಗ್ತದೆ. ಎಚ್ಚರ ಆದ ನಂತರ ಅಲ್ಲಿ ನೋಡ್ತಾನೆ, ಒಂದಲ್ಲಿ ಮೂಟೆ ಇರ್ತದೆ, ಮಣ್ಣಿನ ಉಂಡಿನ ಮೂಟೆ ಅದು. ಆ ಮೂಟೆಯನ್ನು ಅವನು ನೋಡ್ತಾನೆ, ಏನಿದು ಈ ಮಣ್ಣಿನ ಮೂಟೆ ಅಂತ ತೆಗೆದುಕೊಳ್ತಾನೆ. ತೆಗೆದುಕೊಂಡು ನೋಡ್ತಾನೆ, ಇದೇನು ಮಣ್ಣಿನ ಮೂಟೆ ಇದೆ ಅಂತ ತೆಗೆದುಕೊಂಡು ಅದನ್ನು ತೆಗೆದುಕೊಂಡು ಅದೇ ರೀತಿ ಹೊರಗಡೆ ಬರ್ತಾನೆ. ಆ ಸಮುದ್ರದ ದಂಡೆಯಲ್ಲಿ ಮತ್ತೆ ವಾಕ್ ಮಾಡುತ್ತಾ ಸಮುದ್ರದ ದಂಡೆಯಲ್ಲಿ ಹೋಗ್ತಾ ಹೋಗ್ತಾ ಆ ಮಣ್ಣಿನ ಉಂಡೆಗಳನ್ನು ಒಗಿತಾ ಒಗಿತಾ ಹೋಗ್ತಾನೆ. ಆ ಒಗಿತಾ ಒಗಿತಾ ಹೋದಾಗ ಆ ಒಂದು ಉಂಡೆ ಜಾರಿ ಕೆಳಗೆ ಬೀಳುತ್ತೆ. ಅನೇಕ ಈಗಾಗಲೇ ಅನೇಕ ಉಂಡೆಗಳನ್ನು ಒಗೆದಿದ್ದಾನೆ. ಅದರಲ್ಲಿ ಒಂದು ಉಂಡೆ ಜಾರಿ ಕೈಯಿಂದ ಬಿದ್ದಾಗ ಅದರಲ್ಲಿ ವಜ್ರ ಇರುತ್ತೆ. ಆ ವಜ್ರವನ್ನು ನೋಡಿದಂಥ ಅವನಿಗೆ ಅನಿಸ್ತದೆ, ಅಯ್ಯೋ ಎರಡೇ ಮೂರು ಉಳಿತಾವಲ್ಲ, ನಾನು ಅವಕಾಶವನ್ನು ತಪ್ಪಿಸ್ಕೊಂಡು ಬಿಟ್ಟೆ ಅಂತ. ಇಂತಹ ಮನುಷ್ಯರಿಗೆ ಗೊತ್ತಿಲ್ಲದೆಯೋ ತಿಳಿದೋ ತಿಳಿಲಾರ್ದೆಯೋ ಅವಕಾಶಗಳು ಸಿಗ್ತವೆ, ಅವುಗಳನ್ನು ಬಳಸ್ಕೊಳ್ಬೇಕು. ಸ್ಪಾರ್ಕ್ ಅಕಾಡೆಮಿ ಇದೊಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದೆ. ಇದನ್ನು ಉಪಯೋಗಿಸ್ಕೊಂಡು ನಾವೆಲ್ಲರೂ ಬೆಳೆಯೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳಿಗೆ ವಿರಾಮವನ್ನು ನೀಡ್ತಾ ಇದ್ದೀನಿ. Thank you, thank you one and all.